Hey, hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು Davangere ಫೇಮಸ್ ಆಗಿರುವಂಥ ದುರ್ಗಮ್ಮ ದೇವಸ್ಥಾನದ ಕಡೆ ಕಾರ್ತಿಕೋತ್ಸವ ನಡೀತಾ ಇದೆ. ಸೊ ನಾನು ಇವತ್ತು ಆ ದೇವಸ್ಥಾನ ಹತ್ರ ಬಂದಿದ್ದೀನಿ. ಜನಸಾಗರ ಸೇರಿದ್ದಾರೆ, ನೀವು ನೋಡ್ಬೋದು ನನ್ನ ಹಿಂದೆ ಮುಂದೆ ಎಲ್ಲ ಸಾಕಷ್ಟು ಜನಗಳಿದ್ದಾರೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಕಾರ್ತಿಕೋತ್ಸವ ದಾವಣಗೆರೆಯಲ್ಲಿ ದುರ್ಗಮ್ಮ ದೇವಸ್ಥಾನದಲ್ಲಿ ಯಾವ ಥರ ಮಾಡ್ತಾರೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹೋಗೋಣ ಬನ್ನಿ. ಸ್ವಲ್ಪ ಸೊ ನೋಡ್ತಾ ಇದ್ದೀರಲ್ಲ ನೀವು ಯಾವ ತರ ಇದೆ ಅಂದ್ರೆ ಫುಲ್ ವಿಜೃಂಭಣೆಯಾಗಿ ನಡೀತಾ ಇದೆ. ಜನಸಾಗರ ಸೇರಿದ್ದಾರೆ. ಆಲ್ಮೋಸ್ಟ್ Davangere ಹಳೆಪೇಟೆ ಜನ ಎಲ್ಲ ಈ ಕಡೆ ಬಂದಿದ್ದಾರೆ. ನೀವು ನೋಡ್ಬೋದು ನನ್ನ ಹಿಂದೆ. ಸೊ ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ ಅಲ್ಲಿ ದೇವಸ್ಥಾನ, ನಾನು ನಿಮ್ಗೆ ತೋರಿಸೆ ಕಾರ್ತಿಕ್ ಯಾವ ತರ ಹಚ್ಚಿದ್ದಾರೆ ಅಂತ. ಸೊ ದೇವಸ್ಥಾನದ ಒಳಗಡೆ ಹೋಗಕ್ ಆಗೋದಿಲ್ಲ, ಯಾಕಂದ್ರೆ ತುಂಬಾ ರಶ್ ಇದೆ. ಹೊರಗಡೆ ಆವರಣದಲ್ಲಿ ಯಾವ ತರ ಕಾಣುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಹೇಗನ್ಸ್ತಾ ಇದೆ ನಮ್ Davangere ಕಡೆ ಕಾರ್ತಿಕೋತ್ಸವ, ಎಲ್ರಿಗೂ ಶೇರ್ ಮಾಡಿ. ನಮ್ Davangere ಜನ ಎಷ್ಟು ಕ್ರೇಜಿ, ಎಷ್ಟು ಭಕ್ತರು ದುರ್ಗಾಂಬಿಕಾ ದೇವಸ್ಥಾನದ ದುರ್ಗಮ್ಮನ ಭಕ್ತರು ಆಗಿದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿನ ಜನಗಳೇ ಸಾಕ್ಷಿ ಇದಕ್ಕೆ. ಸೊ ಯಾರೆಲ್ಲ Davangere ನೋಡ್ತಾ ಇದ್ರೆ ಪಟ್ ಅಂತ ಲೈಕ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ ಜೈ Davangere ಅಂತ.
ಸೊ ಇವಾಗ ದೇವಸ್ಥಾನದ ಕಾರ್ತಿಕೋತ್ಸವ ಯಾವ ಥರ ನಡೀತಾ ಇದೆ ಅಂತ ತೋರಿಸ್ದೆ ನಿಮ್ಗೆ. ಇವಾಗ ಸುತ್ತಮುತ್ತ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿಲ್ದವರೆಲ್ಲ ಬೇರೆ ಕಡೆ Davangere ಬಿಟ್ಟು ಬೇರೆ ಕಡೆ ಯಾರ್ಯಾರು ಹೊರಗಡೆ ಅವ್ರು ನೋಡ್ತಾ ಇದ್ದೀರೋ ಅವರು ಕೂಡ Davangere ದುರ್ಗಮ್ಮ ದೇವಸ್ಥಾನ ಆವರಣ ಹೇಗಿದೆ ಅಂತ ತೋರ್ಸ್ದಂಗೆ ಆಗುತ್ತೆ. ಸೊ ಬನ್ನಿ.